ಹರೇ ಶ್ರೀನಿವಾಸ. ಮೋಹನದಾಸರ ಆರಾಧನೆಯ ಪ್ರಯುಕ್ತ ಮೋಹನ ವಿಠಲಾಂಕಿತ ಒಂದು ಹಾಡು. ಲಾಲಿ ಲಾಲಿ ತ್ರಿಭುವನ ಪಾವನ ಲಾಲಿ, ಲಾಲಿ ಲಾಲಿ ತ್ರಿಭುವನ ಪಾವನ ಲಾಲಿ ಲಾಲಿ. ಅಂಜನಾ ದೇವಿಯ ಕಂದಗೆ ಲಾಲಿ, ಕಂಜಾಕ್ಷಿಗೆ ಮುದ್ರಿಕೆ ಇತ್ತಗೆ ಲಾಲಿ, ಅಂಜದೆ ಅಸುರರ ಕೊಂದಗೆ ಲಾಲಿ, ಸಂಜೀವಗಿರಿ ತಂದಗೆ ಲಾಲಿ ಲಾಲಿ. ಕುಂತಿಯುದರದಿ ಬಂದಗೆ ಲಾಲಿ, ದಂತಿಯ ಗಗನಕ್ಕೆ ಬಗೆದಗೆ ಲಾಲಿ, ಭ್ರಾಂತನ ಉದರವ ಬಗೆದಗೆ ಲಾಲಿ, ಬಚಿಲ ತಾಮಣಿ ಭೀಮ ರಾಯಗೆ ಲಾಲಿ ಲಾಲಿ. ಮೋಹಂ ಎಂಬರಿತಾಗೆ ಲಾಲಿ, ದಾಸೋಹರಿ ಎಂಬುವರ ಪೊರೆದಗೆ ಲಾಲಿ, ಮೋಹನ್ನ ವಿಠಲನ ಭಜಿಪಗೆ ಲಾಲಿ, ಸ್ನೇಹದಿ ಭಕುತರ ಪೊರೆದಗೆ ಲಾಲಿ ಲಾಲಿ ಲಾಲಿ. ಲಾಲಿ ಲಾಲಿ ತ್ರಿಭುವನ ಪಾವನ ಲಾಲಿ, ಲಾಲಿ ಲಾಲಿ ತ್ರಿಭುವನ ಪಾವನ ಲಾಲಿ ಲಾಲಿ ಲಾಲಿ. ಹರೇ ಶ್ರೀನಿವಾಸ.